ಸಂಗಮ ಸಹಕಾರಿ ಬ್ಯಾಂಕಿನ ನೂತನ ಪದಾಧಿಕಾರಿಗಳ ಆಯ್ಕೆ ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಹಿಡ್ಕಲ್ ಜಲಾಶಯದ ಸಂಗಮ ಸಹಕಾರಿ ಬ್ಯಾಂಕಿನ ನೂತನ ಪದಾಧಿಕಾರಿಗಳ ಆಯ್ಕೆ ಪ್ರಕ್ರಿಯೆ ಇತ್ತೀಚೆಗೆ ನಡೆಯಿತು ಅಧ್ಯಕ್ಷರಾಗಿ ಸಿದ್ದಪ್ಪ ಸುಲದಾಳ ಉಪಾಧ್ಯಕ್ಷರಾಗಿ ಸಿದ್ದಪ್ಪ ದುರ್ಗಪ್ಪ ಹೊಸಮನಿ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಅದರಂತೆ ನಿರ್ದೇಶಕರಾಗಿ ಅಡಿವೆಪ್ಪ ಮಾಳಪ್ಪ ನಿರ್ವಾಣಿ ಕಾಡಪ್ಪ ಬಸವಣ್ಣ ಹುಕ್ಕೇರಿ ಮಹೇಶ್ ಶಿವಪ್ಪ ಶಿರೂರ್ ಸಾಬ್ ಮುಲ್ತಾನಿ ಶಿವಕುಮಾರ್ ಬಸವರಾಜ ಮಠಗಾರ್ ಶಂಕರ ಬಸಗೌಡ ಅಮ್ಮಣಗಿ ಸದಾಶಿವ ರಾಮಪ್ಪ ಮಡಿವಾಳ ಶಿವಲಿಂಗ ಲಕ್ಕಪ್ಪ ಮಗದು ಸದಾಶಿವ ಕಾಡಪ್ಪ ಹಂಚನಾಳ್ ಯಲ್ಲಪ್ಪ ರಾಮಪ್ಪ ನಾಯಕ್ ಆಯ್ಕೆಯಾಗಿದ್ದಾರೆ ನೂತನವಾಗಿ ಆಯ್ಕೆಯಾದ ಎಲ್ಲ ಪದಾಧಿಕಾರಿಗಳಿಗೆ ಸಂಗಮ ಸಹಕಾರಿ ಬ್ಯಾಂಕಿನ ಸಂಸ್ಥಾಪಕ ಅಧ್ಯಕ್ಷರಾಗಿರುವ ಶ್ರೀಯುತ ಬಸವರಾಜ ಮಠಗಾರ್ ಅವರು ಅಭಿನಂದನೆಯನ್ನು ಸಲ್ಲಿಸಿದ್ದಾರೆ ಸಂದರ್ಭದಲ್ಲಿ ಹಿರಿಯರಾದ ಚಂದ್ರಶೇಖರ ಗಣಾಚಾರಿ ಆರ್ ಕರುಣಾಕರ್ ಎನ್ಎಸ್ ಅಜ್ರೇಕರ್ ಹಿಡ್ಕಲ್ ಡ್ಯಾಮ್ ಡಿಜಿಟಲ್ ಗ್ರೂಪ್ ಸರ್ವ ಸದಸ್ಯರು ಹಾಗೂ ಬಿಕೆ ಮಠಗಾರ್ ಅಭಿಮಾನಿ ಬಡಗ ಹಾಗೂ ಹಿಡ್ಕಲ್ ಜಲಾಶಯದ ಗ್ರಾಮಸ್ಥರು ಉಪಸ್ಥಿತರಿದ್ದರು ವರದಿ ನೀಲೇಶ್ ಜಗಜಂಪಿ ಹಲೋ ಹುಕೇರ್ ನ್ಯೂಸ್ ಹಿಡ್ಕಲ್ ಡ್ಯಾಂ ಅಡಿಯಪ್ಪ ಬಾಳಪ್ಪ ನಿರ್ವಾಣಿ ಅವರನ್ನ ಸ್ವಾಗತ ಮಾಡ್ಕೊಳ್ತಾ ಇದ್ದಾರೆ ಅದೇ ರೀತಿ ಶ್ರೀ ಕಾಡಪ್ಪ ಲಕ್ಷ್ಮಣಿ ಹುಚ್ಚೇರಿ ಅವರನ್ನ ಸ್ವಾಗತ ಮಾಡ್ಕೊಳ್ತಾ ಇದ್ದಾರೆ ಅನೇಕ ತೊಂದರೆಗಳು ಈ ಬ್ಯಾಂಕಿನಿಂದ ಸಾಲ ತಗೊಂಡು ಅವರು ಮರುಪಾವತಿ ಮಾಡಲಿಲ್ಲ ಆಮೇಲೆ ತ ಕೊರೋನಾ ಟೈಮ್ದಾಗ ಸುಖ ರೊಕ್ಕ ತುಂಬಾಕೆ ಮಂದಿ ಕಡೆ ಇರಲಿಲ್ಲ ಆದರೆ ಡಿಪಾಸಿಟ್ಗಳು ಇಲ್ಲಿ ಸರಿಯಾದಾಗಿ ಒಂದು ಎರಡು ಎರಡು ಬ್ಯಾಂಕ್ಗಳು ಹಾನಿಯಲ್ಲಿ ಬಂದಾಗ ನಮ್ಮದು ಬ್ಯಾಂಕ್ ಸಹ ಹಾನಿಯಲ್ಲಿದೆ ಅಂತೇಳಿ ಎಷ್ಟೋ ಜನ ಇಲ್ಲಿಂದ ಸುಮಾರು ಒಂದು ಕೋಟಿ ವರೆಗೆ ಹಣ ಡಿಪಾಸಿಟನ್ನು ತಗೊಂಡ್ರು ಯಾರು ಹಣ ತಗೊಂಡು ಹೋಗಿದ್ರು ಮತ್ತೆ ಪುನಃ ಅವರೇ ಇಲ್ಲ ಎಫ್ಟ್ ಈಡಾಕ್ ಬಲ್ಲ ಇದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ ಈ ಸಂಘದಲ್ಲಿ ಇರೋ ಅಂಥ ಎಲ್ಲ ನಮ್ಮ ನಿರ್ದೇಶಕ ಮಂಡಳಿ ಒಂದು ವಿಶ್ವಾಸನ ಗಳಿಸಿದಂಥ ಈ ಸಂಘ ಈ ಬ್ಯಾಂಕ್ ಇರೋದರಿಂದ ಇವತ್ತಿನವರೆಗೂ ಇಲ್ಲಿ ಯಾರು ಸಿಬ್ಬಂದಿಯವರು ಒಂದು ಏನಾರ ಒಂದು ನಿರ್ಧಾರ ತಗೋಬೇಕಂತಾದ್ರೆ ಅಧ್ಯಕ್ಷರು ಉಪಾಧ್ಯಕ್ಷರು ಅದು ಸದಸ್ಯರ ಜೊತೆ ಮಾತಾಡಿ ಈ ಥರ ಇದೆ ಈ ಥರ ಇದೆ ಹೇಳಿದಾಗ ನನ್ನ ಗಮನಕ್ಕೆ ತೊಗೊಂಡ್ಬರ್ತದೆ ನಾನು ಒಳ್ಳೆಯದು ಕೆಟ್ಟದ್ದು ನೋಡಿ ಯಾರಿಗೆ ಕೊಡಬೇಕು ಎಲ್ಲಿಂದ ನಮಗೆ ರೊಕ್ಕ ಬರ್ತದೆ ಈಗಾಗಲೇ ನೀವು ತೊಂದರೆಯಲ್ಲಿ ಅನುಭವಿಸ್ತಾ ಇದ್ದೀರಿ ತೊಂದರೆಯಲ್ಲಿ ಅನುಭವಿಸಿದ್ರೆ ಹತ್ತ ಇದನ್ನು ನೀವು ತೊಂದರೆಯಲ್ಲಿ ಅನುಭವಿಸ್ತಂದ ನೀವು ಸಾಲ ಕೊಡ್ರಿ ಅಂತ ಹೇಳಿ ಅವರಿಗೆ ಮಾರ್ಗದರ್ಶನ ಇರ್ತೀವಿ ಈಗ ಹೊಸದಾಗಿ ಎಲ್ಲ ಬ್ಯಾಂಕ್ಗಳಿಗೆ ನೀವು ನೋಡ್ತಾ ಇದ್ದಾರೆ ಲೈಫ್ ಬ್ಯಾಂಕಿನವರು ಇವತ್ತಿನ ದಿವಸ ಐದೈದು ವರ್ಷ ಹತ್ತು ಹತ್ತು ವರ್ಷ ಹೋಗಿ ಒನ್ ಟೈಮ್ ಸೆಟಲ್ಮೆಂಟ್ ಮಾಡೋ ಟೈಮ್ದಾಗ ಅಸಲ್ನಲ್ಲಿ ಅಸಲಿನಲ್ಲಿ ಇವತ್ತು ಇವತ್ತು ಬಡ್ಡಿ ಬಿ ಅಸಲಲ್ಲಿ ಕಡಿಮೆ ಮಾಡ್ತಾಯಿಲ್ಲ ಅಂಥ ಟೈಮದಲ್ಲಿ ಅದು ಮಾಧ್ಯಮ ಮುಖಾಂತರ ಒಬ್ಬ ಹೆಸರು ಇದರಿಂದ ಎಲ್ಲಾದ್ರೂ ಗೊತ್ತಾಗೋದಿಲ್ಲ ನಮ್ಮಲ್ಲಿ ಬ್ಯಾಂಕಿಗೆ ಏನು ಸಲ ತೊಗೊಂಡು ಹೋಗಿದ್ದಾರೆ ಅವ್ರು ತುಂಬಬೇಕಾದ್ರೆ ನಮ್ಮನೆಲ್ಲ ಕೇಳ್ದ ಈಗ ಎಲ್ಲ ಸಾಲು ಮಣ್ಣು ಆಗೋದೈತಿ ಅವರೆಲ್ಲ ಹಂಗೆ ಬಿಡತ್ತಾರ ಹಿಂಗೆ ಬಿಡತ್ತಾರ ನಾವು ಅಷ್ಟೇ ಒಂದೇ ಮಾತು ಹೇಳ್ತೀವಿ ಅಕಸ್ಮಾತ್ ನೀವು ಏನಾದರೂ ಬಿಡಬೇಕಂದ್ರೆ ಡಿಪಾಸಿಟ್ ಬಸ್ ನೀವು ರಿಫರ್ ಮಾಡಕ್ಕೆ ನೀವೇ ಹೋಗೋದಕ್ಕೆ ಅದಕ್ಕೆ ಆ ನಿಟ್ಟಿನಲ್ಲಿ ನಿಮ್ಗೆ ಎಲ್ಲಿ ರೊತ್ತ ಹೊಳಿ ಬರ್ತಾವೋ ಅನ್ನೋ ನೀವೆಲ್ಲರೂ ಕೂಡಿ ಮೀಟಿಂಗ್ನಲ್ಲಿ ಒಂದು ಡಿಸ್ಕಸ್ ಮಾಡಿಕೊಂಡು ಆ ಸಾಲಗಳನ್ನು ಕೊಡಬೇಕು ಬ್ಯಾಂಕ್ ಬಳಸಬೇಕು ಅಂತ ಈ ಸಂದರ್ಭದಲ್ಲಿ ನನ್ನ ಎಲ್ಲ ಆಡಳಿತ ಮಂಡಿಯವರಿಗೆ ನೀವೆಲ್ಲರಿಗೂ ಮತ್ತೊಮ್ಮೆ ನಾನು ವಿನಂತಿ ಮಾಡಿಕೊಂಡು ಈ ಹೊಸವಾಗಿ ಆದಂಥ ಎಲ್ಲ ಆಡಳಿತ ಮಂಡಿಯ ಮಂಡಳಿಯವರಿಗೆ ನಾನು ಎಲ್ಲರಿಗೂ ನನ್ನ ಹೃದಯಪೂರ್ವವಾದ ಅಭಿನಂದಿಗಳನ್ನು